ಗೊತ್ತಾಯ್ತಾ? ಮಾರ್ನಿಂಗ್ 8 o'clock morning ಕಾಲೇಜಲ್ಲ, ರೈಟ್? 7:45 ನಾನು ಅಲ್ಲಿ ರೀಚ್ ಆದೆ. Then 8 o'clock ನಾ ಅಲ್ಲಿ ಮುಟ್ಟಿದ ತಕ್ಷಣ ಸರ್ ಏನಂದ್ರು, ಆಯ್ತು ರೀ ಬರ್ರಿ ಹೋಗ್ಬಿಡೋಣ, ಕ್ಲಾಸಿಗೆ ಹೋಗ್ಬಿಡೋಣ, ನೀವು ಕ್ಲಾಸ್ ತೊಗೊಂಬಿಡ್ರಿ. ಇಲ್ಲ 8 o'clock ಅಲ್ಲ, 9 o'clock class. First class ಮುಗಿದಿತ್ತು. ಸೆಕೆಂಡ್ ಕ್ಲಾಸಿಗೆ ನಾನು ಕರ್ಕೊಂಡು 8 to 9 ಒಂದು ಕ್ಲಾಸ್, 9 to 10 ಒಂದು ಕ್ಲಾಸ್, ಆಮೇಲೆ ಅವ್ರ ಟಿಫಿನ್ ಟೈಮ್ ಇತ್ತು. ಸೊ 9 o'clock ನನಗೆ ಅಲ್ಲಿ ಏನು ಇನ್ನೊಂದು ರೂಮಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಅವ್ರದ್ದು ಹಿಂದಿನವ್ರದ್ದು ಕ್ಲಾಸ್ ಮುಗೀತು. ಮುಗಿದ ತಕ್ಷಣ ಅವ್ರ ಸರ್ ಹೊರಗಡೆ ಬಂದರು. ಸರ್ ನನ್ನ ಒಳಗಡೆ ಕರ್ಕೊಂಡು ಹೋದ್ರು ಕ್ಲಾಸಲ್ಲಿ, ಹೌದಾಯ್ತಾ? ಸೊ ಎಲ್ಲರೂ ಸರ್ಗೆ ಗುಡ್ ಮಾರ್ನಿಂಗ್ ಸರ್ ಅಂತ ಎಲ್ಲರೂ ಅಂದರು, ರೈಟ್? ನಾನು I good morning everybody ಅಂತಂದೆ. ಅಷ್ಟೇ ಸೈಲೆಂಟ್, ಹಾಂ ಗುಡ್ ಮಾರ್ನಿಂಗ್ ಅಂತ ಮುಗಿದು ಹೋಯ್ತು. ಹೊಸ ವ್ಯಕ್ತಿ ಅಲ್ಲ, ರೈಟ್? ಸೊ ಅಲ್ಲಿ ಹೋದ ತಕ್ಷಣ then sir ಏನು ಹೇಳಿದ್ರು, ಇವರು ಮಹೇಶ್ ಮಾಶಾಳ್ ಅಂತ ಹೇಳಿ, ಓಕೆ, ಅವ್ರದ್ದೇ ಆದ ಒಂದು ಸಂಸ್ಥೆ ಅಂತ ತೆಗೆದಿದ್ದಾರೆ, ಅದಕ್ಕೆ ನೆಕ್ಸ್ಟ್ 1 hour class ನಿಮ್ದು ಅವರೇ ತಗೊಳ್ತಾರೆ ಈಗ. ಓಕೆ, ರೈಟ್. ನಾ ಏನು ತಿಳ್ಕೊಂಡೆ, ಸರ್ ಅಲ್ಲಿ ಕೂತ್ಕೊಳ್ತಾರೆ, ನನ್ನ ಮಾತು ಕೇಳ್ತಾರೆ ಅಂತ ನಾ ತಿಳ್ಕೊಂಡಿದ್ದೆ. ಅವರು ಆಯ್ತು ಮಹೇಶ್ ನೀವು ಕ್ಲಾಸ್ ತಗೊಳ್ಳಿ, ನಾ ಆಮೇಲೆ ಬಂದು ಭೇಟಿಯಾಗಿ ನಾನು ಹೋಗ್ತೇನೆ ಅಂತ ಹೇಳಿ ಅವ್ರದ್ದೊಂದು ಏನೋ ಮೀಟಿಂಗ್ ಇದೆ ಅಂತ ಹೋಗ್ಬಿಟ್ರು. Then ನಾ ಒಬ್ಬನೇ ಉಳ್ದೆ. ಅಲ್ಲಿ 40 ಹುಡುಗರು, ಎಲ್ಲ ಡೇಂಜರಸ್ ಹುಡುಗರೇ, ಗೊತ್ತಾಯ್ತಾ? ಡೇಂಜರಸ್ ಅಂದರೆ ಯುವಕರು ಹಂಗೆ ಇರಬೇಕು, ಹೌದಾ? ಅವ್ರು ಚಲೋ, ನಾನು ಪ್ರಿಪೇರ್ಡ್ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೆ ಆ ಹುಡುಗರು ಡೇಂಜರಸ್ ಕಾಣತ್ತವ. ಇವತ್ತು ನಾನು ಹತ್ತತ್ತು ಸಾವಿರ ಜನ ಕೂತ್ಕೊಂಡ್ರು ಮಾತಾಡ್ತೇನೆ, ನನಗೆ ಯಾರು ಡೇಂಜರಸ್ ಕಾಣಲ್ಲ, ಎಲ್ಲರೂ ಚಲೋನ ಅನಿಸ್ತೈತಿ. ಯಾಕಂದರೆ ನಾ ಪ್ರಿಪೇರ್ಡ್ ಆಗಿರ್ತೀನಿ, ನಾ I am better ನಾವು, ಅದಕ್ಕೆ I look at the world. So ಮುಂದೆ ನಾನು ಸ್ಟಾರ್ಟ್ ಗುಡ್ ಮಾರ್ನಿಂಗ್ ಎವ್ರಿಬಡಿ ಅಂತಂದೆ. ಹಾಂ ಗುಡ್ ಮಾರ್ನಿಂಗ್ ಅಂತ ಸ್ವಲ್ಪ ಜನ ಹೇಳಿದ್ರು, ಗುಡ್ ಮಾರ್ನಿಂಗ್ ಸರ್ ಅಂತಂತಂದರು ಅಷ್ಟೇ. ಮೋಸ್ಟ್ಲಿ ಹೊಟ್ಟೆ ಹಸ್ತಿತ್ತು ಏನೋ, right? Then today I am going to speak on so and so topic, ಇದನ್ನೆಲ್ಲ ಮಾತಾಡ್ತಾ ಇದ್ದೇನೆ ಅಂತ ಹೇಳಿ ನಾನು ಆಯಿತು ಅಂತ ಹೇಳಿ ನಾನು ಹಿಂದೆ ಹೊಳ್ಳಿ ಚಾಕ್ ಪೀಸ್ ತೊಗೊಂಡು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಟಾಪಿಕ್ ಬರೀಲಿಕ್ಕೆ ಅಂದರೆ ಸ್ವಲ್ಪ ಇನ್ನೂ ನಾನು ತೊದಲ್ತಾ ಇದ್ದೆ, ಅಂಜಿಕೆ ಇತ್ತು, ಅದನ್ನು ಅವ್ರು ಫೀಲ್ ಮಾಡ್ಕೊಳ್ತಾ ಇದ್ರು, ಇವ್ನು ಗೊತ್ತಿಲ್ಲ ಏನು ಅಂತೇಳಿ. ಏನೋ ಬರೆಯಕ್ಕೆ ಹೋದೆ, ಕೈನೂ ನಡಗಾತಿದ್ದು, ಸ್ವಲ್ಪ ನಡಗಾತಿದ್ದು, ಜೋರಲ್ಲ. ಸೊ ನಾ ಬರೀಲಿಕ್ಕೆ ಹಿಂಗೆ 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 ಸ್ಟಾರ್ಟ್ ಮಾಡಿದ್ರು. ಟಾಪಿಕ್ ಹೆಸರು ಬರೀಲಿಕ್ಕೆ ಹತ್ತಿದ್ದೆ, ರೈಟ್? ಮ್ಯಾನೇಜ್ಮೆಂಟ್ ಅಂತ ಒಂದು ಟಾಪಿಕ್ ಬರಿಬೇಕು ಅಂತ ಮ್ಯಾನೇಜ್ಮೆಂಟ್ ಅಂತ ಬರಿತಾ ಇದ್ದೇನೆ, ಸ್ಪೆಲ್ಲಿಂಗು ತಪ್ತಾ ಇದೆ, ರೈಟ್? ಬರೀರೊಳಗನೆ ಹಿಂದೆ ಕುಂತವನು ಒಬ್ನು, ಓಕೆ, ಒಂದು ಏರೋ ಬಿಟ್ಟ, ಎದ್ದು ಬಂದು ಏರೋಪ್ಲೇನ್ ಬಂದು ನನ್ನ ಮುಂದೆ ಬಿತ್ತು, ಗೊತ್ತಾಯ್ತಾ? ಈಗ ನನಗಿಷ್ಟು ಕಷ್ಟ ಅಂದರೆ ನಾನು ಬರೆಯೋದು ಬಿಟ್ಟು ಅವನ ಕಡೆ ವಾಪಸ್ ನೋಡ್ಲಾ, ನೋಡಿದರೆ ಏನಾಗುತ್ತೆ, ಎಲ್ಲರೂ ನಗ್ತಾರೋ ಏನೋ, ಸುಮ್ಮನೆ ಬರೀದು ಕಂಟೆಂಟ್ ಮಾಡ್ಲಾ, ಅದು ಬಂದು ಬಿದ್ದಿದೆ ಅಂತೂ ನೆಗ್ಲೆಕ್ಟ್ ಮಾಡ್ಲಾ, ಸುಮ್ಮನೆ ಕಂಟಿನ್ಯೂ ಮಾಡಿದೆ, ಯಾಕಂದ್ರೆ ವಾಪಸ್ ಹೊಡಿದ್ರೆ ಏನಾಗುತ್ತೆ ಅಂತ. ಆಮೇಲೆ ಒಂದೆರಡು ಚಾಕ್ ಪೀಸ್ ಸಣ್ಣ ಸಣ್ಣ ಪೀಸ್ ಬಂದು ಅಲ್ಲಿ ಬಿದ್ದು, can you understand? ಮುಂದೆ ಸಣ್ಣ ಸಣ್ಣ ಏನು ಪೇಪರ್ ಉಂಡಿ ಇರ್ತಾವಲ್ಲ ಅವನು ಬಂದು ಬಿದ್ದು ಅಲ್ಲಿ. ಬಿದ್ದ ತಕ್ಷಣ ಈಗ ನಾನು ಏನು ಮಾಡಬೇಕು? ಅದಕ್ಕೆ I just ಅದು ಚಾಕ್ ಪೀಸ್ ನನಗೆ ಒಂದು ತ್ರಾಸ ಆಗ್ತಾ ಇದೆ, ಒಳಗಡೆ ಬೇಜಾರಾಗ್ತಾ ಇದೆ, ಏನಪ್ಪ ಇದು ಕ್ಲಾಸು ಬಿಟ್ಟು ಹೋಗ್ಬಿಡೋಣ ಅಂತ ಇದೆ, ಎಲ್ಲ ಮಾಡಿ ವಾಪಸ್ ಹೊಳ್ಳಿದೆ ನಾನು ಅದು ಚಾಕ್ ಪೀಸ್ ಬಿಟ್ಟು. ನಾನು ಕೇಳಿದೆ, ಎನಿ ಪ್ರಾಬ್ಲಮ್ ಅಂತ ಕೇಳಿದೆ ನಾನು. ನೋ ಪ್ರಾಬ್ಲಮ್ ಸರ್, ನೀವು ಕಂಟಿನ್ಯೂ ಮಾಡಿರಿ ಅಂತ ಹೇಳಿದ್ರು ಅವರು. ಬಟ್ ಇಷ್ಟೆಲ್ಲ ಬಿದ್ದಿದೆ. ಮುಂದೆ ಇಲ್ಲ, today I am going to talk on a topic on so management ಮೇಲೆ ನಿಮ್ಗೆ ಮಾತಾಡ್ಬೇಕಂತಿದೆ, ನೀವೆಲ್ಲ BB ವಿದ್ಯಾರ್ಥಿಗಳು ಅಂತ ನಾನು ಹಿಂಗೆ ಹೇಳಿಲ್ಲ, ಅಲ್ಲಿ ಸ್ವಲ್ಪ ನಡ್ಕೊಂತಾನೆ ಹೇಳಿದೆ. ಆವಾಗ ಒಬ್ಬ ಎದ್ದು ನಿಂತ, ಎದ್ದು ಹೊರಗೆ ಹೋಗಕ್ಕೆ ಚಾಲೂ ಮಾಡಿದ. He started going out.
ಅವನಿಗೆ ಏನು ಎನಿ ಪ್ರಾಬ್ಲಮ್ ಅಂತ ಕೇಳಿದೆ. ಇಲ್ಲ ಸರ್, ನೀವು ಕಂಟಿನ್ಯೂ ಮಾಡಿ ಸರ್, ನಾನು ಹೊಂಟೆ ಅಂತ ಹೇಳಿ ಅವ್ನು ಹೊಂಟ್ಬಿಟ್ಟ. ಅವನು ಏನು ಮಾಡ್ಬೇಕು, ನಂದು ಕಾಲೇಜ್ ಅಂತೂ ಅಲ್ಲ, ನನಗೇನು ಅಥಾರಿಟಿ ಇಲ್ಲ, ನಾನು ಬಂದೆ ಸುಮ್ಮನೆ ಬಂದಿದ್ದೇನೆ, ಗೋ ಅಂಡ್ ಸಿಟ್ there ಅನ್ನೋ ಧೈರ್ಯ ಇಲ್ಲ, ನಾನೇ ಪ್ರಿಪೇರ್ಡ್ ಕಂಪ್ಲೀಟ್ ಇಲ್ಲ, ನನಗೆ ಅಂಥ ಧೈರ್ಯ ಇಲ್ಲ. ಸೊ ಅದಕ್ಕೆ ನಾನು ಅವ್ನು ಹೊಂಟ ಅಂದ ತಕ್ಷಣ ಅವ್ನು ನೋಡಿದೆ, ಅವ್ನು ಎದ್ದಿದ್ರಿಂದ ಅವನೇ ಲೀಡರು, ಅವ್ನು ಎದ್ದಿದ್ರಿಂದ ಉಳ್ಕಿದವರು ಎದ್ದು ನಿಂತ್ಕೊಂಡ್ರು. ನಿಂತ್ಕೊಂಡು ಅವನ ಜೊತೆ ಬೆನ್ನು ಹತ್ತಿದ್ರು ಎಲ್ಲರೂ. ಎದ್ದು ನಿಂತ್ಕೊಂಡು ಎಲ್ಲರೂ ಹೊರಗಡೆ ಹೋದ್ರು. ಕ್ಲಾಸಲ್ಲಿ ಭಾಳ ಜನ ಇದ್ದಿಲ್ಲ, 40-50 ಜನ ಏನು ಇದ್ದಿದ್ದಿಲ್ಲ, ಒಂದು 15-20 ಜನ ಅಷ್ಟೇ ಇದ್ರು. ಸಣ್ಣ ಕ್ಲಾಸ್ ಕೊಟ್ಟಿದ್ರು ಸರ್, ಬಟ್ ಅವರೆಲ್ಲರೂ ಹೊರಗಡೆ ಹೋದ್ರು. ಫೈನಲ್ ಇಯರ್ ಸ್ಟೂಡೆಂಟ್ಸ್ ಅವರೆಲ್ಲರೂ ಹೊರಗಡೆ ಹೋದ್ರು. ಹೊರಗಡೆ ಹೋಗಿ ಅಲ್ಲಿ ಏನು ಒಂದು ಕಟ್ಟಿ ಇದೆ ಅಲ್ಲ, ಅಲ್ಲಿ ನಿಂತ್ಕೊಂಡ್ರು ಎಲ್ಲರೂ. ಬಟ್ ಕ್ಲಾಸ್ನಲ್ಲಿ ಯಾರೂ ಇಲ್ಲ. ನಾ ಏನು ಮಾಡ್ಬೇಕೀಗ? What I should? <laughs> Can you feel it like class ಖಾಲಿ ಇದೆ, ನಾ ಅಲ್ಲೇ ಇದ್ದೇನೆ. ಈಗ ನಾನು ಆಯಿತು ಬಿಡು, ಮತ್ತೆಲ್ಲ ಹೊರಗಡೆ ಹೋದ್ರು ಅಂತ ಎದ್ದು ಚಾಯ್ಸಸ್ ನೋಡಿ ಹೆಂಗೆ ಚಾಯ್ಸ್ ಬರುತ್ತೆ. ಈಗ ನಾನು ಎದ್ದು ಚಾಕ್ ಪೀಸ್ ತೊಗೊಂಡು ಅಲ್ಲೇ ಬಿಟ್ಟು ಇನ್ನು ಹೊರಗಡೆ ಹೋಗ್ಬೇಕಂದ್ರೆ ಅಲ್ಲೇ ನಿಂತಿದ್ದಾರೆ ಎಲ್ಲರೂ, ನೋಡಿ ನಾನು ನಗ್ತಾರೋ ಏನೋ, ಏನಾಗುತ್ತೋ ಏನೋ, ಮನಸ್ಸಿನಲ್ಲಿ ಸ್ವಂತ 108 ಗೊಂದಲಗಳು, ರೈಟ್, ಏನಾಗ್ತಿತ್ತು ಏನೋ ಅಂತೇಳಿ. ಅದಕ್ಕೇನು ಹೊರಗೆ ಹೋಗ್ಬೇಕು, ಇರಬೇಕು. ಮುಂದೆ ಇನ್ನು ಬೇಡ, ಹೊರಗೆ ಹೋಗೋದು ಬೇಡ, ಲಘು ಹೋದೆ ಅಂದರೆ ನಾನು ಚಚಡಿ ಸರ್ಗೆ ಏನು ಹೇಳಿ ನಾನು, ಸರ್ ಹುಡುಗರೆಲ್ಲ ಕ್ಲಾಸಿಂದ ಹೊರಗೆ ಹೋದ್ರಿ, ಮತ್ತು ನಾ ಹೆಂಗೆ ಕ್ಲಾಸ್ ತೊಗೊಳ್ಬೇಕ್ರಿ, ಅದಕ್ಕೆ ನಾ ಬಿಟ್ಬಿಟ್ಟೆ ಅಂದರೆ ಆಯ್ತು ಬಿಡಿ ಮಹೇಶ್, ಅವ್ರ ಮುಂದೆ ನನ್ನ ರೆಪ್ಯುಟೇಷನ್ ಹಾಳಾಗುತ್ತಲ್ಲ, ಸೊ ಅದಕ್ಕೆ ಇಷ್ಟು ಲಘು ಹೋದೆ, ಬರೀ 10 ನಿಮಿಷ, ಇನ್ನೂ ಕ್ಲಾಸ್ ಸ್ಟಾರ್ಟ್ ಆಗಿ 5 ನಿಮಿಷ 10 ನಿಮಿಷ ಆಗಿಲ್ಲ, ಸರ್ ಹೋಗಿ ಕ್ಯಾಬಿನ್ ಆದರೂ ಮುಟ್ಟಿದಾರೋ ಇಲ್ಲೋ, ನಾ ಅವ್ರಿಗೆ ವಾಪಸ್ ಹೋಗಿ ಸರ್ ಹಿಂಗಾಯ್ತು ಅಂತ ಹೇಳಿದರೆ ಎಷ್ಟು ಅಸಹ್ಯ ಆಗುತ್ತೆ, ಹೌದಾ? ಅದೊಂದು ವಿಚಾರ. ಸೊ ಅದಕ್ಕೆ ಅವ್ರ ಮನೆ ಕ್ಯಾಬಿನಿಗೆ ಹೋಗಿ ಹೇಳ್ಬಿಡ್ಲಾ, ಏನು ಇಲ್ಲೇ ಕುಂದ್ರಲಾ, 100 ವಿಚಾರ. See, these are called choices. ಲೈಫ್ನಲ್ಲಿ ಭಾಳ ದ್ವಂದ್ವ ಬಂದಾಗ ಚಾಯ್ಸಸ್ ಮಾಡೋದು ಕಷ್ಟ ಇರುತ್ತೆ. ನಾನು ಏನು ಮಾಡಿದೆ ಗೊತ್ತಾ ಗೆಳೆಯರೆ, ಅಲ್ಲೇ ಕೂತ್ಕೊಂಡೆ. ಬೇಜಾರು ಭಾಳ ಆಗಿತ್ತು, ಓಕೆ, ಕಣ್ಣಲ್ಲಿ ನೀರು ಬಂದಿತ್ತು, ಬಟ್ ಹೊರಗಡೆ ಬಂದಿಲ್ಲ, ಹುಡುಗ ತಾನೆ, ಸೊ ಅದು ಪೂರಾ ಹೊರಗಿಲ್ಲ, ದುಃಖ ಒಳಗಡೆ ಇತ್ತು, ಏನೇನೋ ಅನಿಸ್ತಾ ಇತ್ತು. ನಾನು ಟೀಚರ್ ಆಗ್ಲಿಕ್ಕೆ ಆಗೋದಿಲ್ಲ, ನಾ ಯಾರಿಗೂ ಕಲಿಸ್ಲಿಕ್ಕೆ ಆಗೋದಿಲ್ಲ, ಒಂದೊಂದು ಫೀಲಿಂಗ್ನಲ್ಲಿತ್ತು, ರೈಟ್. ಸೊ ನನಗೆ ಅವಾಗ ಎರಡೇ ಎರಡು ಚಾಯ್ಸ್ ಇತ್ತು. ಏನು, ನಾನು ಟೀಚಿಂಗ್ ಮಾಡಲಿಕ್ಕೆ ಯೋಗ್ಯ ಇಲ್ಲ, ಅದಕ್ಕೆ ನಾನು ಇದನ್ನು ಬಿಟ್ಬಿಡಬೇಕು, ಇದಕ್ಕೆ ನನಗೆ ಸಂಬಂಧ ಇಲ್ಲ, ನಾನು ಬೇರೆ ಏನು ಮಾಡ್ತೀನಿ ಅದು ಮಾಡಬೇಕು. This is one choice. ಎರಡನೇ ಚಾಯ್ಸ್ ಏನು, ರೈಟ್, ಏನಾರಾಗಲಿ ನಾನು ಬೆಸ್ಟ್ ಟೀಚರ್ ಆಗಬೇಕು, ಸೆಕೆಂಡ್ ಚಾಯ್ಸ್. ಇದು ದ್ವಂದ್ವ ಚಾಲು ಇತ್ತು. ಮಾಡಿದರೆ ಹಿಂಗೆಲ್ಲ ಆಗ್ತೈತಿ, ಮಾಡಲಿಲ್ಲ ಅಂದರೆ ಹಿಂಗೆ ಆಗ್ತೈತಿ, ಬಿಟ್ಟರೆ ಹಿಂಗೆ ಆಗ್ತೈತಿ, ಬಿಡಲಿಲ್ಲ ಅಂದರೆ ಹಿಂಗೆ ಆಗ್ತೈತಿ. ಸೊ these ದ್ವಂದ್ವ ಐತಿ. ಈ ದ್ವಂದ್ವದ ನಡಕ್ಕೆ I have to take a decision, ಗೊತ್ತಾಯ್ತಾ? ಸೊ ಲೈಫ್ನಲ್ಲಿ ಫುಲ್ ಆಫ್ ಚಾಯ್ಸಸ್ ಇರ್ತವೆ. ಆ ಚಾಯ್ಸ್ನಲ್ಲಿ ನೀ ಏನು ಡಿಸಿಷನ್ ತಗೊಳ್ತೀಯ ಅದೇ ನೀನಾಗ್ತೀಯ. ನಿನ್ನ ಡಿಸಿಷನ್ ಮೇಲೆ ಅದು ಗುಡ್ ಚಾಯ್ಸ್ ಬ್ಯಾಡ್ ಚಾಯ್ಸ್ ಆಗುತ್ತೆ.